ನಾನು ಇನ್ನೂ ಬಿ ಜೆ ಪಿ ಶಾಸಕ ಇದ್ದೀನಿ. ಎಲೆಕ್ಷನ್ ಬಂದಂಥ ಸಮಯದಲ್ಲಿ ರಾಜಕೀಯ ಮಾಡ್ತೀನಿ. ಸದಾನಂದ ಗೌಡರಿಗೆ ನಾನು ಒಂದು ಹೇಳ್ತೀನಿ, ಎಸ್ಟೇಟ್ ಏಜೆನ್ಸಿ ಯಾವನ್ ಜೊತೆಲೂ ಕೂಡ ಮಾಡ್ತಾ ಇಲ್ಲ. ನಾನು ಇನ್ನೂ ಬಿ ಜೆ ಪಿ ಶಾಸಕ ಇದ್ದೀನಿ. ಎಲೆಕ್ಷನ್ ಬಂದಂಥ ಸಮಯದಲ್ಲಿ ರಾಜಕೀಯ ಮಾಡ್ತೀನಿ. ಸದಾನಂದ ಗೌಡರಿಗೆ ನಾನು ಒಂದು ಹೇಳ್ತೀನಿ, ಎಸ್ಟೇಟ್ ಏಜೆನ್ಸಿ ಯಾವನ್ ಜೊತೆಲೂ ಕೂಡ ಮಾಡ್ತಾ ಇಲ್ಲ.
ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ನಾನು ಇನ್ನು ಬಿ ಜೆ ಪಿ ಶಾಸಕನೇ. ಯಾರು ಬೇಕಾದರೂ ರಾಜಕೀಯ ಮಾಡಿಕೊಳ್ಳಿ, ಚುನಾವಣೆಗೆ ಬಂದಾಗ ಮಾತ್ರ ನನ್ನ ರಾಜಕೀಯ. ನನ್ನ ಕ್ಷೇತ್ರದಲ್ಲೂ ರಾಮನಿದ್ದಾನೆ. ಯಶವಂತಪುರ ಕ್ಷೇತ್ರದೊಳಗೆ ರಾಮನ ಪೂಜೆ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀನಿ. ಸದಾನಂದ ಗೌಡರಿಗೊಂದು ಮಾತು ಹೇಳ್ತೇನೆ, ಯಾರನ್ನ ಇಟ್ಕೊಂಡು ನಾನು ರಿಯಲ್ ಎಸ್ಟೇಟ್ ಮಾಡೋದಿಲ್ಲ. ಏನಿದು, ಯಾವುದಕ್ಕೆ ಯಾವ ವಿಚಾರಗಳನ್ನು ಯಾರು ಹೇಳಿದ್ರು, ಎಲ್ಲಿ ಹೇಳಿದ್ರು, ಯಾಕೆ ಹೇಳಿದ್ರು ಅಂತಕ್ಕಂಥದ್ದು ನಿಮಗೆ ಸಾಕಷ್ಟು ಅನುಮಾನ, ಗೊಂದಲ ಮತ್ತೊಂದು ಮೂಡ್ತಾ ಇರಬಹುದು. ಸಿದ್ದರಾಮಯ್ಯನವರ ಸರ್ಕಾರ ಕೋಟಿ ಕೋಟಿ ಅನುದಾನ ನೀಡಿದೆ ಯಶವಂತಪುರ ಕ್ಷೇತ್ರದ ಅಭಿವೃದ್ಧಿಗೆ. ಕೇವಲ ಅಷ್ಟೇ ಅನುದಾನ ಅಲ್ಲ, ಮುಖ್ಯಮಂತ್ರಿಗಳು ಕೂಡ ಪ್ರತ್ಯೇಕವಾಗಿರ್ತಕ್ಕಂಥ ಅನುದಾನವನ್ನು ಕೊಟ್ಟಿದ್ದಾರೆ. ಏನಿದು, ಯಾವ ಚರ್ಚೆ, ಯಾವ ವಿಷಯ ಅಂತ ನಿಮಗೆ ಸಾಕಷ್ಟು ಯೋಚನೆ ಆಗ್ತಾ ಇರಬಹುದೇನೋ. ಯಾರು ಬೇಕಾದರೂ ಪಕ್ಷಕ್ಕೆ ಬರಲಿ, ಯಾರು ಬೇಕಾದರೂ ಪಕ್ಷ ಬೀಳಲಿ, ನನಗೆ ಸಂಬಂಧ ಇಲ್ಲ. ರಾಜಕಾರಣವನ್ನು ಮಾಡೋರು ಮಾಡ್ತಾ ಇದ್ದಾರೆ. ನಾನು ಚುನಾವಣೆ ಬಂದಾಗ ಮಾತ್ರ ರಾಜಕಾರಣವನ್ನು ಮಾಡ್ತಾನೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ನನ್ನ ರಾಜಕಾರಣವೇ ವಿನಃ ಕೇವಲ ನನ್ನ ಅಭಿವೃದ್ಧಿ ಮಾತ್ರ. ಈ ರೀತಿಯ ಖಡಕ್ ಟಾಂಗ್ ಖಡಕ್ ಟಾಂಗ್ ಉತ್ತರ ಕೊಟ್ಟಂತರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕ, ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್. sudhimrudanga ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸುವ ಸಂದರ್ಭದೊಳಗೆ ಈ ಹಲವು ವಿಷಯಗಳನ್ನು ಹೇಳಿದರು. ಕೆಂಗೇರಿ ಉಪನಗರದ ಗಾಂಧಿನಗರದ ಕೆರೆಗೆ ಕದರಪ್ಪನವರ ಆಹ್ವಾನದ ಮೇರೆಗೆ ಭೇಟಿ ಕೊಟ್ಟು ಆಗ್ತಾ ಇರತಕ್ಕಂಥ ಅಭಿವೃದ್ಧಿ ಕಾರ್ಯಗಳಿನ ಲೋಪಗಳನ್ನು ಗಮನಿಸೋದಕ್ಕೋಸ್ಕರ ಬಂದಂಥ ಸಂದರ್ಭದೊಳಗೆ sudhimrudanga ಒಂದಷ್ಟು ಪ್ರಶ್ನೆಗಳನ್ನು ಕೇಳ್ತು. ಯಶವಂತಪುರ ಕ್ಷೇತ್ರದಲ್ಲಿ ಇನ್ ಅಂಡ್ ಔಟ್ ರಾಜಕೀಯ ನಡೀತಾ ಇದೆ. ಕೆಲವೊಬ್ಬರನ್ನ ಒಳಗಡೆ ಕರ್ಕೊಳ್ತಕ್ಕಂಥ ಪ್ರಯತ್ನ, ಅವರನ್ನ ಕರ್ಕೊಂಡ್ರೆ ನೀವು ಆಚೆ ಹೋಗ್ತೀರಿ ಎನ್ನುವಂಥ ಮಾತುಗಳು, ಇದಕ್ಕೆ ಏನು ಹೇಳ್ತೀರಿ ಅಂತ ಹೇಳಿದಾಗ ಅವ್ರು ಹೇಳಿದ್ದು, ಯಾರು ಯಾರು ಬೇಕಾದ್ರೂ ರಾಜಕಾರಣ ಮಾಡ್ಕೊಳ್ಳಿ, ನಾನು ಇನ್ನೂ ಬಿ ಜೆ ಪಿಯ ಶಾಸಕ ಅಂತ. ನಾನು ಆಗಲೇ ಆರಂಭದ ಹಂತಗಳು ಹೇಳಿದ್ನಲ್ಲ, ಸದಾನಂದ ಗೌಡರಿಗೆ ನಾನು ದೂರವಾಣಿ ಮಾಡಿ ಏನು ಹೇಳಿದ್ದೇನೆ ಅನ್ನುವಂಥದ್ದು ನಾನು ಬಹಿರಂಗಪಡಿಸೋದಿಲ್ಲ.
ನಾನು ರಿಯಲ್ ಎಸ್ಟೇಟ್ ದಂಧೆಯನ್ನು ಮಾಡ್ತಿಲ್ಲ ಕೆಲವೊಬ್ಬರನ್ನ ಇಟ್ಕೊಂಡು ಅನ್ನುವಂಥ ಟಂಗನ್ನು ಸದಾನಂದ ಗೌಡರಿಗೆ ಕೊಟ್ಟರು. ರಾಜ್ಯ ಸರ್ಕಾರ ಕೋಟಿ ಕೋಟಿ ಅನುದಾನ ಕೊಟ್ಟಿದೆ ಅಂತ ಹೇಳಿದ್ರು. ಯಾರು ಬೇಕಾದ್ರೂ ಬರಲಿ, ಯಾರು ಬೇಕಾದ್ರೂ ಹೋಗಲಿ, ಯಾರಾದರೂ ಇನ್ ಅಂಡ್ ಔಟ್ ಆಗಲಿ, ನಾನು ಬಿ ಜೆ ಪಿ ಶಾಸಕ, ನನ್ನ ಕ್ಷೇತ್ರದಲ್ಲಿ ರಾಮನಿದ್ದಾನೆ ಅಂತ ಹೇಳಿದ್ರು. ಅಯೋಧ್ಯೆಗೆ ನೀವು ಹೋಗ್ತೀರಾ ಅಂತ ಕೇಳಿದಂಥ ಪ್ರಶ್ನೆಗೆ ಅವ್ರು ಏನು ಹೇಳಿದ್ರು ಅನ್ನುವಂಥದ್ದು ಪೂರ್ಣ ವಿವರವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದಾನೆ.
ನಡೀತಾ ಇದೆ ಈಗ ಸರ್. ಈಗ ಯಶವಂತಪುರ ಕ್ಷೇತ್ರದೊಳಗೆ ಇನ್ ಅಂಡ್ ಔಟ್ ರಾಜಕೀಯ ಸಾಕಷ್ಟಾಗಿದೆ. ಇವತ್ತು ಒಂದು ನಿಯೋಗ ಹೋಗಿದೆ ಬೆಳಗ್ಗೆ ಅವ್ರ ಹತ್ರ, ಇನ್ ಅಂಡ್ ಔಟ್ ಎರಡೂ. ಮಾರೇಗೌಡರನ್ನ ಇನ್ ಮಾಡ್ಕೋಬೇಕಂತ ಒಂದು ಗುಂಪು, ಅವ್ರು ಇನ್ ಮಾಡ್ಕೊಂಡ್ರೆ ಸೋಮಶೇಖರ್ ಔಟ್ ಆಗ್ತಾರೆ ಬೇಡ ಅಂತ ನಿನ್ನೆ ಹೋಗಿ ಒಂದಿಷ್ಟು ಜನ ಮಾತುಕತೆ ಮಾಡಿದ್ದಾರೆ ಅಂತ ಹೇಳಿ. ಏನು ಸರ್ ಇದು ಇನ್ನೂ ಬಗೆಹರಿದಿಲ್ವಲ್ಲ
ಈ ಯಾರೋ ಬಂದರೆ ಯಾರೋ ಸೋಮಶೇಖರ್ ಹೋಯ್ತಾರೆ ಅಂತೇಳಿ ಯಾರನ್ನ ಯಾರನ್ನ ಹೋಲ್ಸೋಕ್ಕೆ ನನಗೆ ಆಗೋದಿಲ್ಲ. ನಾನು ಸುಮಾರು ಇಪ್ಪತ್ತು ವರ್ಷದಿಂದ ಈ ಕ್ಷೇತ್ರದಲ್ಲಿ ಇದ್ದೀನಿ. ಜನರ ಭಾವನೆಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀನಿ. ಎಲ್ಲಿಗಂಟ ಯಶವಂತಪುರ ಕ್ಷೇತ್ರದ ಜನತೆ ವಿಶ್ವಾಸ ಇರ್ತದೋ ಅಲ್ಲಿಗಂಟ ಈ ಕ್ಷೇತ್ರದಲ್ಲಿ ಇರ್ತೀನಿ. ಅವ್ರ್ಯಾರೋ ಬರ್ತಾರೆ ಇವ್ರ್ಯಾರೋ ಬರ್ತಾರೆ ಅಂತಕ್ಕಂಥದ್ದನ್ನು ಯಾವುದು ಕೂಡ ನಾನು ರಾಜಕೀಯ ಮಾಡೋಕ್ಕೆ ಹೋಗೋದಿಲ್ಲ. ನಾನು ಇನ್ನೂ ಬಿ ಜೆ ಪಿ ಶಾಸಕ ಇದ್ದೀನಿ, ಅದರಲ್ಲೇನು ಡೌಟ್ ಇಲ್ಲ, ಆಯಿತಾ? ಈ ಸಾರ್ವಜನಿಕರ ಕೆಲಸ ಏನು ಮಾಡಬೇಕು ಅದು ಮಾಡ್ತಾಯಿದ್ದೀನಿ. ಕೆಲವರು ಏನನ್ನೋ ರಾಜಕೀಯ ಮಾಡ್ತಾರೆ, ಅವ್ರ ಪಾಡ್ಗೆ ರಾಜಕೀಯ ಮಾಡಲಿ. ನಂದು ರಾಜಕೀಯ ಸಂದರ್ಭ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಎಲೆಕ್ಷನ್ ಬಂದಂಥ ಸಮಯದಲ್ಲಿ ರಾಜಕೀಯ ಮಾಡ್ತೀನಿ. ಅದು ಹೊರತುಪಡಿಸಿದ್ರೆ ಈ ಕ್ಷೇತ್ರ ಡೆವಲಪ್ಮೆಂಟ್ ಆಗಬೇಕು. ಈಗ ಸುಮಾರು ನೂರ ತೊಂಬತ್ತು ಕೋಟಿ ಅನುದಾನ ಕೊಟ್ಟಿದ್ದಾರೆ ಬೆಂಗಳೂರು ನಮ್ಮ ಈ ಈ ಸರ್ಕಾರದಲ್ಲಿ ನೂರ ತೊಂಬತ್ತು ಕೋಟಿ ಸರ್ಕಾರ ಕೊಟ್ಟಿದ್ದಾರೆ.
ಈ ಸರ್ಕಾರದಲ್ಲಿ?
ಮುಖ್ಯಮಂತ್ರಿಗಳು ಇಪ್ಪತ್ತೈದು ಕೋಟಿ ಹಣವನ್ನು ರೂರಲ್ಗೆ ಕೊಟ್ಟಿದ್ದಾರೆ. ರಾಮೋಹಳ್ಳಿ ಕೆರೆ, ರಾಮೋಹಳ್ಳಿನ ಯು ಜಿ ಡಿ ಮಾಡೋಕ್ಕೆ ಕೊಟ್ಟಿದ್ದಾರೆ, ಕುಂಬಳಗೂಡು ಯು ಜಿ ಡಿ ಮಾಡೋಕ್ಕೆ ಕೊಟ್ಟಿದ್ದಾರೆ, ಕ ಕಗ್ಗಲಿಪುರ ಯು ಜಿ ಡಿ ಮಾಡೋಕ್ಕೆ ಕೊಟ್ಟಿದ್ದಾರೆ, ಪಿ ಡಬ್ಲ್ಯೂ ಡಿ ಅಲ್ಲಿ ಇಪ್ಪತ್ತು ಕೋಟಿ ಕೊಟ್ಟಿದ್ದಾರೆ. ಒಂದೊಂದು ಕ್ಷೇತ್ರ ನಮ್ಮ ಕ್ಷೇತ್ರಕ್ಕೆ ಏನು ಅನುದಾನ ಬರಬೇಕು ಅದನ್ನೆಲ್ಲವನ್ನು ಕೂಡ ತರ್ತಕ್ಕಂಥದ್ದನ್ನು ಮಾಡ್ತಾ ಇದ್ದೇನೆ. ಕುಡಿಯೋ ನೀರು ಪರ್ಮನೆಂಟಾಗಿ ಸೊಲ್ಯೂಷನ್ ಮಾಡಬೇಕು ಅಂತ ಮಾಡ್ತಾ ಇದ್ದೇನೆ. ಇವ್ರು ಯಾರು ರಾಜಕೀಯ ಮಾಡಿಕೊಂಡು ಸೋಮಶೇಖರ್ ಬಿ ಜೆ ಪಿಲಿದ್ದಾನ ಕಾಂಗ್ರೆಸ್ಸಲ್ಲಿ ಇದ್ದಾನ ಅಂತಂದರೆ ಕಾಂಗ್ರೆಸ್ ಬಿ ಜೆ ಪಿ ಅಂತಿಲ್ಲ. ಕಾಂಗ್ರೆಸ್ ಬಿ ಜೆ ಪಿ ಚುನಾವಣೆ ಬಂದಂಥ ಸಮಯದಲ್ಲಿ ಮಾತ್ರ. ಈಗ ನನ್ನ ಕ್ಷೇತ್ರಕ್ಕೆ ಏನಾಗಬೇಕು ಅದನ್ನು ಇಪ್ಪತ್ನಾಲ್ಕು ಗಂಟೆ ಕ್ಷೇತ್ರದಲ್ಲೇ ಇರ್ತೀನಿ. ಇನ್ನೇನು ಬೇರೆ ಏನು ಕೆಲಸ ಏನಿಲ್ಲ. ಸರ್ಕಾರ ಟೈಮ್ಗೆ ಸರ್ಕಾರ ಅಟೆಂಡ್ ಮಾಡ್ತೀನಿ, ಕಾನ್ಸ್ಟಿಟ್ಯೂಯೆನ್ಸಿ ಟೈಮ್ಗೆ ಕಾನ್ಸ್ಟಿಟ್ಯೂಯೆನ್ಸಿ ಅಟೆಂಡ್ ಮಾಡ್ತೀನಿ. ಕೆಲವರು ರಾಜಕಾರಣ ಮಾಡ್ತಿದ್ದಾರೆ, ಅವ್ನು ಕರ್ಕೊಬಂದ್ಬಿಟ್ರೆ ಆಗೋಯ್ತದೆ, ಇವ್ನು ಕರ್ಕೊಬಂದ್ಬಿಟ್ರೆ ಆಗೋಯ್ತದೆ. ಸದಾನಂದ ಗೌಡರು ನನ್ನ ಹತ್ರ ಏನು ಮಾತಾಡೋರು ಅಂತೆಲ್ಲ ನಾನೆಲ್ಲೂ ಹೇಳಲಿಕ್ಕೆ ಹೋಗೋದಿಲ್ಲ. ಬಟ್ ಸದಾನಂದ ಗೌಡ್ರಿಗೆ ನಾನು ಒಂದು ಹೇಳ್ತೀನಿ, ನಾನು ಈ ಕ್ಷೇತ್ರದಲ್ಲಿ ಕ್ಷೇತ್ರದ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾ ಇದ್ದೇನೆ ವಿನ ಹದಿನೈದು ಇಪ್ಪತ್ತು ವರ್ಷದಿಂದ ಎಸ್ಟೇಟ್ ಏಜೆನ್ಸಿ ಯಾವನ ಜೊತೆಲೂ ಕೂಡ ಮಾಡ್ತಾ ಇಲ್ಲ. ಯಾವ ಬಿ ಜೆ ಪಿ ಲೀಡ್ರುಗಳು ನನ್ನ ಜೊತೆಲಿ ಎಸ್ಟೇಟ್ ಏಜೆನ್ಸಿ ಮಾಡ್ತಾ ಇಲ್ಲ. ಈ ಕದ್ರಪ್ಪ ಇದ್ದಾರೆ, ಕೆರೆದು ಹೋರಾಟ ಮಾಡ್ತಿದ್ದಾರೆ. ಇನ್ನು ನಮ್ಮ ಇನ್ನು ಇನ್ನೂ ನಾಲ್ಕೈದು ಜನ ಎಲ್ಲ ಸೇರಿಕೊಂಡು ಬೆಳಗ್ಗೆಯಿಂದ ಕೆರೆಗಳದ್ದು ಇರ್ಬೋದು, ಮತ್ತೊಂದಿರ್ಬೋದು ಹೇಳ್ತಾ ಇದ್ದಾರೆ. ಈ ಕದ್ರಪ್ಪ ನನ್ನ ಜೊತೆಲಿ ಬಂದರೆ ಕದ್ರಪ್ಪ ಎಸ್ಟೇಟ್ ಏಜೆನ್ಸಿ ಮಾಡ್ತಾನೆ ಅಂತ ಇವ್ರು ಯಾರು ಹೇಳಿದ್ರೆ, ಎಸ್ಟೇಟ್ ಏಜೆನ್ಸಿನೂ ಇಲ್ಲ, ಬೇರೆ ಏನೂ ಇಲ್ಲ. ಈ ಕ್ಷೇತ್ರದ ಜನತೆ ಕೆಲಸ ಮಾಡಬೇಕು ಅಷ್ಟೆ. ಈ ಸರ್ಕಾರದಲ್ಲಿ ಏನೆಲ್ಲ ಅನುದಾನ ತರ್ಬೋದು ಅದನ್ನು ತಂದರೆ ನಮ್ಮ ಕ್ಷೇತ್ರ ನೂರಕ್ಕೆ ನೂರು ಇಂಪ್ಲಿಮೆಂಟ್ ಇಂಪ್ರೂವ್ಮೆಂಟ್ ಆಗ್ತದೆ ಅಂತಕ್ಕಂಥದ್ದು ನನ್ನ ಭಾವನೆ ವಿನ no question of politics.
Sir, ಅಯೋಧ್ಯೆಗೆ ಏನಾರು ಹೋಗ್ತೀರಾ ಸರ್?
ಅಯೋಧ್ಯೆ ಇಲ್ಲೇ ನಮ್ಮ ಕ್ಷೇತ್ರದಲ್ಲೇ ಮಾಡ್ತಾ ಇದ್ದೇವೆ. ಎಲ್ಲ ರಾಮನ ಭಕ್ತರದ್ದು ಏನಿದೆ ಅದನ್ನೆಲ್ಲ ಮಾಡ್ತಾ ಇದ್ದೇವೆ. ಎಲ್ಲೆಲ್ಲಿ ಯಾರ್ಯಾರಿಗೆ ಏನೇನು ಅರೇಂಜ್ಮೆಂಟ್ ಮಾಡಬೇಕು, ರಾಮನ ಪ್ರಸಾದ ಕೊಡ್ತಕ್ಕಂಥದ್ದು ಇರ್ಬೋದು, ಮತ್ತೊಂದು ಇರ್ಬೋದು. ಈಗ ಕ ಕಗ್ಲಿಪುರದಲ್ಲಿ ಬೃಹದಾಕ ನೂರು ಅಡಿ ಕಟೌಟ್ನ ರಾಮನ ದೇವರು ಮಾಡಿಸ್ತಾ ಇದ್ದೀವಿ. ಇಲ್ಲ ಕೆಂಗೇರಿಲೂ ಮೂರ್ನಾಲ್ಕು ಕಡೆ ಮಾಡಿಸ್ತೀವಿ, ಏರೋಳ್ಳಿಲಿ ಮಾಡಿಸ್ತಾ ಇದ್ದೀವಿ. ರಾಮದೇವರು ರಾಮದೇವ್ರು ಒಬ್ಬರದೇ ಅಂತಲ್ಲ, ಈ ನನ್ನ ಕ್ಷೇತ್ರದಲ್ಲಿ ಇವರೆಲ್ಲ ಚಾಲೆಂಜ್ ಮಾಡಲಿ. ನನ್ನ ಕ್ಷೇತ್ರದಲ್ಲಿ ಇರ್ತಕ್ಕಂಥ ದೇವಸ್ಥಾನ ರೋಡ್ಸ್ ಇರ್ಬೋದು, ಟೆಂಪಲ್ ಇರ್ಬೋದು, ಎಲ್ಲ ಬಹುತೇಕ ದೇವಸ್ಥಾನಗಳನ್ನು ನೂರಕ್ಕೆ ನೂರು ಇಂಪ್ರೂವ್ಮೆಂಟ್ ಮಾಡಿದ್ದೀನಿ. ಬರೀ ರಾಮಂದು ಒಂದೇ ನಾ ಜಪ ಮಾಡ್ತಾ ಇಲ್ಲ, ನಮ್ಮಲ್ಲಿ ಬೇಕಾದಷ್ಟು ದೇವಸ್ಥಾನಗಳಿವೆ. ಎಲ್ಲ ದೇವಸ್ಥಾನನೂ ಕೂಡ ಇಂಪ್ರೂವ್ಮೆಂಟ್ ಮಾಡಿದ್ದೀನಿ, ರಸ್ತೆಗಳು ಇಂಪ್ರೂವ್ಮೆಂಟ್ ಮಾಡಿದ್ದೀನಿ. ಇನ್ನೂ ಏನಾದ್ರು ಇದ್ದರೆ ಅದನ್ನು ಕಂಪ್ಲೀಟ್ ಮಾಡ್ತೀನಿ ಅಂತಕ್ಕಂಥದ್ದನ್ನು ಹೇಳಿದ್ದೇನೆ. ಅದೇ ಥರ ಇಪ್ಪತ್ತೆರಡನೇ ತಾರೀಕು ನನ್ನ ಕ್ಷೇತ್ರದಲ್ಲಿ ಬೃಹದಾಕಾರವಾದ ರಾಮನ್ ಇಡ್ತೀವಿ, ರಾಮನ ಪೂಜೆ ಮಾಡ್ತೀವಿ, ರಾಮನ ಭಜನೆ ಮಾಡ್ತೀವಿ, ರಾಮನ ಪ್ರಸಾದನ ಡಿಸ್ಟ್ರಿಬ್ಯೂಟ್ ಮಾಡಿಸ್ತೀನಿ.
ಯಶವಂತಪುರ ಕ್ಷೇತ್ರದ ಶಾಸಕ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಅವರು ಆಡಿದ ಮಾತುಗಳನ್ನು ಕೇಳಿದ್ರಿ. ಸುದ್ದಿ ಮೃದಂಗಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಕೊಟ್ಟಂಥದ್ದು ಇದು. ನಾನು ಈಗಲೂ ಬಿ ಜೆ ಪಿ ಅಂತ ಹೇಳ್ತಾ ಇದ್ದಾರೆ, ಆದರೆ ಅದು ಯಾಕೋ ಗೊತ್ತಿಲ್ಲ, ಯಶವಂತಪುರ ಕ್ಷೇತ್ರದ ಸಂಘಟನಾಕಾರರು, ಯಶವಂತಪುರ ನಗರ ಮಂಡಲದವರು, ಗ್ರಾಮಾಂತರ ಮಂಡಲದವರು ಇವರನ್ನು ಬಿ ಜೆ ಪಿ ಅಂತ ಇನ್ನೂ ಒಪ್ಪಿಕೊಂಡಿಲ್ಲ. ಯಾಕೋ ನನಗೆ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇದು ನಡೀತಾ ಇರತಕ್ಕಂಥದ್ದು. ಸೋಮಶೇಖರ್ ಅವರು ಹೇಳಿದ ಪ್ರತಿಯೊಂದು ಅಂಶವನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಕೆಂಗೇರಿ ಉಪನಗರಕ್ಕೆ ಹೊಂದಿಕೊಂಡಂತಿರುವ ಗಾಂಧಿನಗರದ ಕೆರೆ, ಹೊಸ ಕೆರೆ, ಈ ಕೆರೆಯ ಬಗ್ಗೆ ಸುದ್ದಿಯನ್ನು ಮಾಡಿ ಮಾಡಿ ಸಾಕಾಗಿದೆ. ಕೆರೆಗೆ ಸಂಬಂಧಪಟ್ಟಂತೆ ಏನು ಒಳಚರಂಡಿಯ ಲೈನನ್ನು ಹಾಕ್ತಾ ಇರ್ತಕ್ಕಂಥದ್ದು ಅವೈಜ್ಞಾನಿಕವಾಗಿ ಹಾಕ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕದರಪ್ಪನವರ ಹೋರಾಟ, ನಾವು ಕೂಡ ಅದನ್ನು ವರದಿಯನ್ನು ಮಾಡಿದ್ವಿ. ಇವತ್ತು ಸ್ಥಳಕ್ಕೆ ಶಾಸಕರು ಭೇಟಿಯನ್ನು ಕೊಟ್ಟರು. ಶಾಸಕರು ಚರ್ಚೆಯನ್ನು ಮಾಡಿ ಅವರು ಸೂಚನೆಯನ್ನು ಕೊಟ್ಟರು, ತಕ್ಷಣವೇ ಕೆಲಸವನ್ನು ಮಾಡಿ ಅಂತ ಸೂಚನೆ ಕೊಡ್ತಾರೆ. ಶಾಸಕರು ಯಾವ ಅನುದಾನ ಬೇಕಾದರೂ ತಂದು ಕೆರೆಯ ಅಭಿವೃದ್ಧಿಗೆ ಕೊಡ್ತಾರೆ. ಗಾಂಧಿನಗರದ ಕೆರೆಯ ಬಗ್ಗೆ ಭಾವನಾತ್ಮಕ ಸಂಬಂಧ ಇದೆ, ದಯವಿಟ್ಟು ಭಾವನಾತ್ಮಕ ಸಂಬಂಧಕ್ಕೆ ಪೆಟ್ಟು ಕೊಡಬೇಡಿ ಅಂಥೇಳಿ ಕೆರೆಯಕ್ಕೆ ಸಂಬಂಧಪಟ್ಟಂತಹ ಅಭಿಯಂತರಾಗಿರ್ತಕ್ಕಂಥ ಗೀತಾರವರಿಗೆ ಸೂಚನೆಯನ್ನು ಕೊಡ್ತಾರೆ. ಸೂಚನೆಗಳನ್ನು ಕೊಡ್ತಾರೆ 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 ಸರಿ. ಸೂಚನೆ ಕೊಡುವ ಮುನ್ನ ಈ ಇಂಜಿನಿಯರ್ಗಳ ತಲೆಯಲ್ಲಿ ಏನಿದೆ? ಇಂಜಿನಿಯರ್ಗಳಾಗಿ ಓದಿ ವಿದ್ಯಾವಂತರಾಗಿ ಕೆಲಸವನ್ನು ಮಾಡುವಂತಹ ತಾಂತ್ರಿಕತೆಯ ನೈಪುಣ್ಯತೆ ಹೊಂದಿರತಕ್ಕಂಥ ನೀವುಗಳು ಯಾವ ನೈಪುಣ್ಯತೆಯೂ ಇಲ್ಲದೆ ಇರತಕ್ಕಂತಹ ಸ್ಥಳೀಯ ರಾಜಕಾರಣಿಗಳ ಕಡೆಯಿಂದ ಶಾಸಕರಿಗೆ ಹೇಳಿಸಿ ಶಾಸಕರಿಂದ ಸೂಚನೆ ಪಡಿಬೇಕು ಅಂತ ಹೇಳಿದ್ರೆ ನಿಮ್ಮ ತಲೆಯಲ್ಲಿ ಜೇಡಿ ಮಣ್ಣಿದೆಯಾ? ಇದು ನಾನು ಪ್ರಶ್ನೆ ಮಾಡ್ತಾ ಇಲ್ಲ. ಕೆರೆಯ ಒಳಗಡೆಗೆ ನೀರನ್ನು ಹೋಗೋದಕ್ಕೆ ಪೈಪ್ ಲೈನನ್ನು ಹಾಕ್ತಾ ಇದ್ದೀರಿ, ಮಲಿನ ನೀರು ಹೋಗೋದಕ್ಕೆ ಪೈಪ್ ಹೊಡೆದೋದ್ರೆ ಕೆರೆ ಮಲಿನವಾಗುತ್ತೆ ಅನ್ನುವಂಥ ಸಣ್ಣ ಜ್ಞಾನ ಬೇಡವಾ? ಈಗ ಹೇಳ್ತಾರೆ ಸರ್ ಅಲ್ಲೊಂದು ಸಣ್ಣದಾಗಿರ್ತಕ್ಕಂಥ ಮ್ಯಾನ್ ಹೋಲ್ಗಳನ್ನು ಮಾಡಿಬಿಟ್ಟು ಅಲ್ಲಿಂದ ಬೇಕಾದ್ರೆ ತೆಗೆದುಕೊಳ್ತೀವಿ ಅಂತೇಳಿ ಅಂತ. ಅವತ್ತೆಲ್ಲೋಗಿತ್ತು ತಲೆ? ಮ್ಯಾನ್ ಹೋಲ್ ಮಾಡಬೇಕು ಅಂತ ನಿಮ್ಮ ತಲೆಯಲ್ಲಿ ಬುದ್ಧಿ ಇರಲಿಲ್ವಾ? ತಾಂತ್ರಿಕತೆ ಗೊತ್ತಿರಲಿಲ್ವಾ? ಆಲೋಚನೆ ಇಲ್ವಾ? ನಾನು ಕದ್ರಪ್ಪನವ್ರಿಗೆ ಹೇಳ್ತೇನೆ, ನೀವು ಪದೇ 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 ಕೆರೆ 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 ಅಂತ ಕರ್ಕೊಂಬರೋದಕ್ಕಿಂತ ನೀವು ಒಂದು ಈ ರೀತಿ ಮಾಡಿರ್ತಕ್ಕಂಥ ವಿರುದ್ಧ ಒಂದು ಕೇಸ್ ಹಾಕಿ ಅಧಿಕಾರಿಗಳನ್ನು ಜೈಲಿಗೆ ಕಳಿಸಿ. ನೈಸರ್ಗಿಕವನ್ನು ಹಾಳು ಮಾಡ್ತಾ ಇದ್ದಾರೆ, ಪ್ರಕೃತಿಯನ್ನು ಹಾಳು ಮಾಡ್ತಾ ಇದ್ದಾರೆ, ಹಸಿರು ನ್ಯಾಯಾಧಿಕರಣಕ್ಕೆ ದೂರನ್ನು ದಾಖಲಿಸಿ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಅನೇಕರು ಕದರಪ್ಪನವರ ಮೇಲೆ ಇಲ್ಲ ಕೆರೆಯನ್ನು ಇಟ್ಟುಕೊಂಡು ಇವರು ರಾಜಕಾರಣವನ್ನು ಮಾಡಿಕೊಂಡು ಇಲ್ಲ ಸಲ್ಲದ ಲಾಭವನ್ನು ಮಾಡಿಕೊಡ್ತಾ ಇದ್ದಾರೆ ಅಂತ ಅನೇಕರು ಹೇಳ್ತಾ ಇದ್ದಾರೆ. ನಾನು ಆ ಮಾತು ಹೇಳ್ತಾ ಇಲ್ಲ. ನೀವು ಕೆರೆ ಉಳಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ, ಆದರೆ ನೀವು ಯಾಕೆ ಅಧಿಕಾರಿಗಳ ವಿರುದ್ಧ ಒಂದು ದೂರನ್ನು ದಾಖಲಿಸಬಾರದು? B W S S B ಅವರು ಮಾಡಿರ್ತಕ್ಕಂಥದ್ದು ತಪ್ಪು ಅಂತ ಹೇಳಿದಾಗ ಯಾಕೆ ದೂರನ್ನು ದಾಖಲಿಸಬಾರದು? ಲೈನ್ ಹೋಗಿದೆ, ಲೈನ್ ಹೋಗಿದೆ, ಲೈನ್ ಹೋಗಿದೆ ಅಂತ ಹೇಳ್ತಾನೆ ಕುತ್ಕೊಳ್ಳೋಂಥದ್ದು, ಅಲ್ಲಿ ಸಂಬಂಧಪಡಲಿರ್ತಕ್ಕಂಥವ್ರು ಬಂದು ಈ ಲೈನನ್ನು ಅಲ್ಲಿ ತಿರುಗಿಸಿ, ಈ ಲೈನ್ ಇಲ್ಲಿ ತಿರುಗಿಸಿ ಅಂತ ಹೇಳುವಂಥದ್ದು. ತಾಂತ್ರಿಕತೆಯ ನೈಪುಣ್ಯತೆ ಹೊಂದಿರತಕ್ಕಂಥ ಕೆರೆಯ ವಿಭಾಗದ ಅಭಿಯಂತರರ ತಲೆ ಒಳಗೆ ಪೈಪ್ ಇದೆಯಾ, ಪೈಪ್ ಇಲ್ವಾ? ಬಿಲ್ ಮಾಡುವುದಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳೋದಲ್ಲ. ಇವತ್ತು ಯಾವುದೋ ಒಂದು ವಾಟ್ಸಪ್ ಗ್ರೂಪ್ ಒಳಗೆ ಇಷ್ಟುದ್ದ ಬರ್ತಾಯಿತ್ತು. ಇತ್ತೀಚೆಗೆ ನಾವು ಸುದ್ದಿಯನ್ನು ಮಾಡಿದ ನಂತರದೊಳಗೆ ಈ ಹಿಂದೆ ಸುದ್ದಿಯನ್ನು ಮಾಡಿದ್ವಿ, ಪೈಪ್ ಲೈನು ಕೆರೆಯ ಬದಿಯಲ್ಲೇ ಹೋಗ್ತಾ ಇರ್ತಕ್ಕಂಥ ನೀರು ಬಂದರೆ ಕೆರೆಯ ಒಳಗೆ ಇರುತ್ತೆ ಪೈಪು ಅಂತ ಹೇಳಿದಾಗ, ಈ ಕೆರೆಗೆ ಖರ್ಚಾಗಿರುವಷ್ಟು ಹಣ ಕೆರೆಗೆ ಬಳಸದೇ ಹೋಗಿದ್ದಿದ್ರೆ ಇನ್ನೊಂದು ಹೊಸ ಕೆರೆಯನ್ನೇ ನಿರ್ಮಿಸಬಹುದಾಗಿತ್ತು. ಹೊಸ ಕೆರೆ, ಈ ಹೊಸ ಕೆರೆ ಅಲ್ಲ, ಹೊಸ ಕೆರೆ, ನ್ಯೂ ಕೆರೆಯನ್ನೇ ನಿರ್ಮಿಸಬಹುದಾಗಿತ್ತು. ಅಷ್ಟು ಹಣ ಖರ್ಚಾಗಿದೆ ಅಂತ ಹೇಳಿ ಅಂತ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದರು ಬೇಡದರು ಅನ್ನೋದಕ್ಕಿಂತ ಅವತ್ತು ಹೇಳಿದೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲುವುದಕ್ಕಿಂತ ಕೆರೆಯಲ್ಲಿರುವ ನೀರಿನ ಬದಲಿಗೆ ಬಿಲ್ ಮಾಡಿಕೊಳ್ಳುವಂತೆ ಅಂತ. ದಯವಿಟ್ಟು ಲೇಕಿನ ಸಂಬಂಧಪಟ್ಟಂಥ ಅಧಿಕಾರಿಗಳೇ, ನೀವು ಪರಿಸರವನ್ನು ಉಳಿಸಲು ಚಿಂತನೆಯನ್ನು ಮಾಡಿ, ಬಿಲ್ಗಳನ್ನು ಮಾಡುವ ಚಿಂತನೆಯನ್ನು ಮಾಡಬೇಡಿ ಅಂತ ಹೇಳ್ತಾ, ಈ ಕುರಿತಂತೆ ಕೆರೆಗೆ ಸಂಬಂಧಪಟ್ಟಂತೆ ಕದರಪ್ಪನವ್ರು ಏನು ಮಾತನಾಡಿದ್ದಾರೆ ಅನ್ನಕ್ಕಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾನೆ.
ಶಾಸಕರು ಬಂದಿರೋದು ನಮ್ಗೆ ಸಂತೋಷ. ಯಾಕೆಂದರೆ ಕೆಲಸ ಆಗುತ್ತೆ ಇನ್ಮೇಲಾದರೂ ಕ್ಲೀನಾಗಿ. ಈ ಸ್ವಲ್ಪ ನಿಧಾನಗತಿ ಇದೆ, ಈಗಲೂ ಆಗ್ತಿತ್ತು, ನಿಧಾನಗತಿಲಿ ಆಗ್ತಿತ್ತು, ಈಗ ಸ್ವಲ್ಪ ಫಾಸ್ಟಾಗಿ ಆಗುತ್ತೆ. ಆಮೇಲೆ ಬಿ ಡಬ್ಲ್ಯೂ ಎಸ್ ಎಸ್ ಪಿನವರು ಮತ್ತು B B M P lakes ಇಲಾಖೆ ಅಥಾರಿಟಿನವರು ಸ್ವಲ್ಪ ಕೆಲವು ಸಣ್ಣ ಪುಟ್ಟ ತಪ್ಪುಗಳು ಮಾಡಿದ್ದಾರೆ. ಸಾಹೇಬರು ಬಂದಿರೋದಕ್ಕೆ ಆ ತಪ್ಪು ತಿಳ್ಕೊಂಡು ಆ ತಪ್ಪು ಸರಿ ಮಾಡಿಸೋದಕ್ಕೆ ಸಾಹೇಬರು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಆ ಕೆಲಸ ಇನ್ಮೇಲೆ ಸರೋಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಸಾಹೇಬ್ರು ಮತ್ತೆ ಇನ್ನೊಂದು ಸತಿ ವಿಸಿಟ್ ಮಾಡ್ತೀನಿ ಅಂತ ಹೇಳಿದರೆ ಮೋಸ್ಟ್ಲಿ ಕರೆಕ್ಟ್ ಮಾಡ್ಕೊಳ್ತಾರೆ, ತಪ್ಪಾಗಿರೋದನ್ನೆಲ್ಲ ಸರಿ ಮಾಡ್ಕೊಳ್ತಾರೆ ಅಂತ ನನ್ನ ಭಾವನೆ. ಮತ್ತು ಈ ಪೈಪ್ಲೈನ್ ಅಂತೂ ತೆಗಿಲೇಬೇಕು. ಕೆರೆ ಒಳಗಡೆ ಹಾಕಿರೋದು ಪೈಪ್ಲೈನ್ ತೆಗಿಲಿಲ್ಲ ಅಂದರೆ ನಮ್ಮ ಕೆರೆ ಅಭಿವೃದ್ಧಿ ಮಾಡಿದ್ರೂ ಕಷ್ಟನೇ, ಮುಂದೊಂದು ದಿವಸ ಮತ್ತೆ ಒಡೆದೋಗುತ್ತೆ ಪೈಪ್ಲೈನ್. ಅದಕ್ಕೂ ಬಿ ಡಬ್ಲ್ಯೂ ಎಸ್ ಎಸ್ ಪಿನವ್ರಿಗೆ ಹೇಳಿದ್ದಾರೆ ಸಾಹೇಬರು, ಪೈಪ್ಲೈನ್ ಚೇಂಜ್ ಮಾಡಿ ಅಂತ ಮಾಡ್ತಾರೆ.
ಪ್ಯಾರಲಲ್ ಮಾಡಬೇಕು ಅಂತ ಈ ಲೈನ್ ಪ್ಯಾರಲಲ್
ಮೂರಿಂದ ನಾಲ್ಕು ಸತಿ ಡ್ಯಾಮೇಜ್ ಆಗಿದೆ.
ಇದನ್ನ ಅಣ್ಣ ನಾವು ಈಚೆ ಕಡೆ ಅಲ್ಲ ಅದ್ರಲ್ಲಿ ತಗೊಂಡೋದ್ರೆ ಒಳ್ಳೇದು ಅಂತ, ಕೆರೆ ಒಳಗಡೆಗೆ ಹೋಗಲ್ಲ ಅಂತ.
ಮಾಡಬೇಕು ಅಂತ ಅವಾಗ ಈ ಲೀಕೇಜ್ ಬರಲ್ಲ.
ಅವಾಗ ಸರಿ ಹೋಗುತ್ತಣ್ಣ ಅಲ್ಲಿಂದ ಅಲ್ಲಿಗೆ ಹೋದ್ರೆ.
ಈಗ ಹೆಂಗ್ ಮಾಡ್ತಾವ್ರ ಅವರು?
ಈಗ ಇಲ್ಲಿಂದನೇ ಹಿಂಗ್ ಮಾಡಕ್ ಮಾಡ್ತಾರಲ್ಲ, ಅದ್ ಬೇಡ ಅಂತ
ಇದೆಲ್ಲ ಬಿ ಬಿ ಎಂ ಪಿ ಅವರು ಆ ಕಡೆಯಿಂದ ತಗೊಂಬರ್ತಾ ಇದ್ದಾರೆ ಸರ್.
ಹ್ಮ್
ಇದನ್ನ ಕನೆಕ್ಟ್ ಮಾಡಕ್.
ಇವರು ಬಿ ಡಬ್ಲ್ಯೂ ಎಸ್ ಎಸ್ ಇದನ್ನ ಇದು ಬಂದ್ ಮಾಡಿ ಹೊರಗಡೆ ಕೊಡಕ್ಕೆ ಎಸ್ಟಿಮೇಟ್ ಮಾಡಿದ್ರು.
ಹೊರಗಡೆ ಎಲ್ಲಿ ಕೊಡ್ತೀರಾ? ಹೊರಗಡೆ ಎಲ್ಲಿ ಕೊಡ್ತೀರಾ?
ಎಲ್ಲ ಅವರು.
ಇಂಜಿನಿಯರ್ಗಳು ಎಲ್ಲ ಕೊಡ್ತಾರೆ
ನಾವು
ಅಲ್ಲಿ ಪೈಪ್ ಒಂದು ಸೆಂಟ್ರಲ್ಲಿ
ಏ ಏನಪ್ಪ ಅದು ಫೆನ್ಸಿಂಗ್ ಹೊರಗಡೆ ಬಂದವ್ರೇನ್ರಿ?
ಎಲ್ಲಿ ಸರ್? ನೋಡಿ ಸರ್, ಫೆನ್ಸಿಂಗ್ ಯಾರು ಬಂದಿಲ್ಲ ಸರ್, ಹೊರಗಡೆ
ಇವ್ರೇ
ಸರ್ ಫೆನ್ಸಿಂಗ್ ಹೊರಗಡೆ ಬಂದಿರೋ ಸರ್ ಎಲ್ಲ
ಯಾರು ಬಂದಿಲ್ಲ. ಬನ್ನಿ ಸರ್,
ಇಂಜಿನಿಯರ್
ಸರ್.
ಒಂದು ರೌಂಡ್ ಹೊಡೆದ್ಬಿಡಿ ಸರ್.
ಸುಮಾರು ಕಿತ್ಬಿಟ್ಟು ಹೊರಗಡೆ ಬಂದು ಕಟ್ಕೊಂಡವ್ರು ಸರ್.
ಫೆನ್ಸಿಂಗಿಂದ ಹೊರಗಡೆ ಬಂದಿದ್ದಾರೆ ಅಲ್ಲಿ.
ಇಲ್ಲ ಇಲ್ಲ, ಹೊರಗಡೆ ಬಂದಿಲ್ಲ. ಬನ್ನಿ, ಫೆನ್ಸಿಂಗ್ ತೋರಿಸ್ತೀನಿ ಬನ್ನಿ.
ಏನಪ್ಪ
ಎಲ್ಲ ಸ್ಟಾಪ್ ಹೌದು, ನಾವು ಹೇಳಿ
ಸರ್ ಒಂದ್ ಎರಡು ಬಂದಿರು ಸರ್, ಸ್ಟಾಪ್ ಮಾಡಿದ್ವಿ ವರ್ಕ್.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆಲ್ಲ ಕ್ಲೋಸ್ ಮಾಡಿ, ಎಫ್ I R ಮಾಡಿಸ್ರಿ.
ಹೌದು ಸರ್, ಹೌದು, ನಾವು ಹೇಳಿ ಸ್ಟಾಪ್ ಮಾಡ್ಸಿದ್ವಿ ಸರ್.
ಫೆನ್ಸಿಂಗ್ ಹಾಕಿದ್ಮೇಲೆ ಒಳಗಡೆ ಅದು ಅಲ್ಲ ಕೆರೆ ಮುಚ್ಚೋರು ಯಾರಪ್ಪ ಅಲ್ಲಿ ನೋಡಲ್ಲಿ?
ಏನು ಸರ್,
ಇಲ್ಲಿ ಮುಂದೆ ಮಣ್ಣು ಹಾಕಿರೋದು ಏನ್ರಿ ಎಲ್ಲ
ಕ್ಲೀನ್ ಮಾಡಿರೋದು ಎಲ್ಲ ಕ್ಲೀನ್ ಮಾಡಿಸಿದ್ರು.
ಹೇಗೆ ಕ್ಲೀನ್ ಮಾಡೋರು?
ಹಾಂ, ಕ್ಲೀನ್ ಮಾಡಿದ್ರು ಮೊನ್ನೆ ಎಲ್ಲ ನೋಡಿ, ಆ ಕಡೆ ಎಲ್ಲ ಕ್ಲೀನ್ ಮಾಡಿದ್ರು.
ಮುಂದಕ್ಕೆ ಕೆರೆ ಒಳಗಡೆ ಮಣ್ಣು ಹಾಕಕ್ಕೆ ಹೇಳೋರ
ಹಾಂ, ಮಣ್ಣು ಹಾಕಿಲ್ಲ ಸರ್.
sudhindra kumar ಅವ್ರು ನ್ಯೂಸ್ ಮಾಡಿದ್ರು, ಕ್ಲೀನ್ ಮಾಡಿದ್ರು.
ಏನ?
ಹಾಂ,
sudhindrakumar ಬಂದಿದ್ರು, ಇಂಜಿನಿಯರ್ ಕರ್ಸಿದ್ವಲ್ಲ, ಅವಾಗ ಸ್ವಲ್ಪ ಗಲಾಟೆ ಮಾಡೋದು ಕ್ಲೀನ್ ಮಾಡ್ಸೋರು.
ಹ್ಮ್
ಇಲ್ಲಾಂದ್ರೆ ಮೇಂಟೆನೆನ್ಸ್ನವ್ರು ಇದ್ದು ಮಾಡ್ಸಲ್ಲ ಸರ್ ಅವ್ರು.
ಅಲ್ಲಪ್ಪ, ಕೆರೆ ಯಾಕೆ ಮುಚ್ಚಿಸಿರಿ ಒಳಗಡೆ ಮಣ್ಣು?
ಕ್ಲೀನ್ ಮಾಡೋದನ್ನ ಒಳಗಡೆ ಹಾಕಬದಲು ಹೊರಗಡೆ ಹಾಕ್ಬೇಕಾಯ್ತು ಸರ್.
ಇಲ್ಲ ಸರ್,
ಹೊರಗಡೆ ಹಾಕಿದ್ದಾರೆ ಸರ್.
ಹ್ಮ್
ಹೊರಗಡೆ ಹಾಕಿದ್ರೆ ಅಟ್ಲೀಸ್ಟ್ ಸ್ವಲ್ಪ ನೀಟಾಗಿ ಕಾಣಿಸುತ್ತೆ. ಅದೇ ನೆಕ್ಸ್ಟ್ ಕ್ಲೀನ್ ಅನ್ಕೊಂಡು ಅನ್ಕೊಂಡು ಹಂಗೆ ಮುಚ್ಚ ಹೋಗ್ಬಿಡ್ತದೆ. ಮುಚ್ಚ ಹೋಗ್ತದೆ
ಇಲ್ಲ ಇಲ್ಲ, ಅದು ಕ್ಲೀನ್ ಸರ್, ಅದೇ ಅದೇ ಇರೋದು.
ಕ್ಲೀನ್ ಮಾಡಿದ್ರೆ ಹೊರಗಡೆ ಬರೋ ಬದಲು ಹೊರಗಡೆ ಹಾಕ್ಬೇಕಾಯ್ತು.
ಅದನ್ನ ಕ್ಲೀನ್ ಮಾಡಿ, ಗಿಡ ಇತ್ತು, ಅದು ಕ್ಲೀನ್ ಮಾಡಿದ್ದಾರೆ ಅಷ್ಟೇ, ಮಣ್ಣು ಹಾಕಿಲ್ಲ ಅದು.
ಎತ್ತು ಮೇಲೆ ಹಾಕ್ಬೇಕಾಯ್ತು, ಕ್ಲೀನ್ ಮಾಡಿದ್ರೆ ಮೇಲೆ ಹಾಕ್ಬೇಕಾಯ್ತು.
ಅದು ಈ ಕಟ್ಟೆ ಇದ್ದಿದ್ದೆ ಹಂಗೇನೆ, ಹಿಂಗೆ ಬಂದಿರೋದು ಕಟ್ಟೆ.
ನೋಡಿ ಸರ್, ಸೆಂಟ್ರಲ್ಲಿ ಮಣ್ಣೆತ್ತಿರೋದು ಕಾಣುತ್ತೆ ನೋಡಿ, ಅಲ್ಲೇ ಪೈಪ್ ಲೈನ್ ಒಳಗಡೆ ಬಂದಿದೆ ಅಲ್ಲಿ ಎದುರುಗಡೆ.
ಸನ್ಮಾನ್ಯ ಶಾಸಕರು ಕೆರೆಯನ್ನು ಉಳಿಸಬೇಕು ಅನ್ನೋಕ್ಕಂಥ ಪ್ರಾಮಾಣಿಕವಾಗಿರ್ತಕ್ಕಂಥ ಚಿಂತನೆಗೆ ಸಾಕಷ್ಟು ಅನುದಾನವನ್ನು ಬಿಡುಗಡೆ ಮಾಡಿದರೂ ಕೂಡ ಅನುದಾನ ಎಲ್ಲಿ ಹೋಗುತ್ತಿದೆ, ಯಾರ ಜೇಬಿಗೆ ಹೋಗುತ್ತಿದೆ ಅನ್ನುವಂಥದ್ದನ್ನು ಒಮ್ಮೆ ಅಧಿಕಾರಿಗಳ ಮುಂದೆ ಕೂತು ನೀವು ತರಾಟೆ ತೆಗೆದುಕೊಳ್ಳಿ ಸರ್. ಇಲ್ಲದೆ ಹೋದರೆ ಸೋಮಶೇಖರ್ ಅವರು ಕೆರೆಗೆ ಬರ್ತಾರೆ ಹೋಗ್ತಾರೆ, ಕೆರೆಗೆ ಬರ್ತಾರೆ ಹೋಗ್ತಾರೆ, ಏನಾಗಿದೆ ಏನಾಗಿದೆ ಅಂತ ಅಲ್ಲಲ್ಲೇ ಅಲ್ಲಲ್ಲೇ ಮಾತನಾಡುವುದು ತಪ್ಪಬೇಕು ಅಂತ ಹೇಳಿದ್ರೆ ಒಮ್ಮೆ ಅಲ್ಲಿಯೇ ಸಭೆ ಮಾಡಿ ಒಂದಷ್ಟು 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 ಛೀಮಾರಿಯನ್ನು ಹಾಕಿ. ಇಲ್ಲದೆ ಹೋದರೆ ನೀವು ಹೇಳಿದ ಮೇಲೆ ಅಲ್ಲಿ ಮ್ಯಾನ್ ಹೋಲ್ ಮಾಡ್ತೀವೇನೋ ಅಂತದ್ದಾದರೆ ತಾಂತ್ರಿಕತೆ ಅವ್ರಿಗೆ ಗೊತ್ತಿಲ್ವಾ? ಈ ಪ್ರಶ್ನೆನ ನಿಮ್ಮ ಗಮನಕ್ಕೂ ತರ್ತಾ, ಅಧಿಕಾರಿಗಳ ಗಮನಕ್ಕೂ ತರ್ತಾ, ಇವತ್ತು ಕೆರೆಗೆ ಭೇಟಿ ಕೊಟ್ಟಾಗ ಹಲವರು ಪ್ರಮುಖರಿದ್ದರು. ಕದರಪ್ಪನವರು, ಜಗದೀಶು, ಹಾಗೆ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ರವರು, ಹರೀಶ್ರವರು, ಸಬಿಹಾ ಅವರು, ಕಿರಣ್ ಕುಮಾರ್ ಅವರು, ಹೀಗೆ ಬಹುತೇಕರು ಇದ್ದರು, ಅಭಿಯಂತರುಗಳು ಇದ್ದರು, ಎಲ್ಲರೂ ಕೂಡ ಇದ್ದರು. ಎಲ್ಲವನ್ನು ಗಮನಿಸಿದ್ದಾರೆ, ಎಲ್ಲವನ್ನೂ ಹೇಳಿದ್ದಾರೆ. ಕೆಂಗೇರಿಯ ಗಾಂಧಿನಗರದ ಕೆರೆಯನ್ನು ಉಳಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಅಂತ ಹೇಳೋದ್ರ ಜೊತೆಯೊಳಗೆ ಬಿ ಬಿ ಎಂ ಪಿಯವರು ಕೆರೆ ಸಂರಕ್ಷಣೆಗೋಸ್ಕರ ಸಾರ್ವಜನಿಕರಿಂದ ಆಹ್ವಾನವನ್ನು ಏನು ಮಾಡಿದ್ದಾರೆ, ಕೆಂಗೇರಿಯೊಳಗೆ ಒಂದು ಸಮಿತಿಯನ್ನು ಮಾಡಿಕೊಂಡು ನೀವೇ ಅದನ್ನು ತೆಗೆದುಕೊಂಡು ಅಭಿವೃದ್ಧಿಯನ್ನು ಪಡಿಸಿ ಸರ್ಕಾರದ ಸಹಯೋಗವಿಲ್ಲದೆ ನಾವು ಮಾಡಿದ್ದೇವೆ ಎನ್ನುವಂಥ ಚಾಲೆಂಜನ್ನು ಮಾಡಿ ತೋರಿಸಿ ಅಂತ ಹೇಳ್ತಾ ಇವತ್ತಿನ ಈ ಎರಡು ವರದಿಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ವರದಿಯನ್ನು ಹೊತ್ತು ಬರ್ತಾನೆ. ಅದಕ್ಕೂ ಮುನ್ನ ಇನ್ನೊಮ್ಮೆ ಇನ್ನೂ ಅನೇಕ ಸುದ್ದಿಗಳು ಬಾಕಿ ಇದೆ. ಇತ್ತೀಚೆಗೆ ನಾನು ಯಶವಂತಪುರ ವಿಧಾನಸಭಾ ಕ್ಷೇತ್ರದೊಳಗೆ ನಗರ ಮಂಡಲ ಗ್ರಾಮಾಂತರ ಮಂಡಲ ಭಾರತೀಯ ಜನತಾ ಎರಡು ಒಂದಾಗುತ್ತಾ, ಅದರ ಅಧ್ಯಕ್ಷ ಯಾರಾಗ್ತಾರೆ, ಯಾರಾಗಬಹುದು, ಏನು ಲಾಬಿ ನಡೀತಿದೆ ಅಂತ ಹೇಳಿದೆ, ಅದರ ಒಂದು ಸುದ್ದಿ. ಇನ್ನೊಂದು ಯಶವಂತಪುರ ಕ್ಷೇತ್ರದೊಳಗೆ ಇನ್ ಅಂಡ್ ಔಟ್ ರಾಜಕೀಯ, ಎರಡು ರಾಜಕೀಯ ಕುರಿತಂತೆ ಶೀಘ್ರದಲ್ಲೇ ನಿಮ್ಮ ಗಮನಕ್ಕೆ ಬರ್ತಾನೆ. ನಮಸ್ಕಾರ.